ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಮೈತಿಲಿ ಪಕ್ಕದ ಮನೆ ಮಂಜ ಒಂದು ರಾತ್ರಿ ಮಾಡಿದ ಕಥೆಯನ್ನು ಹೇಳುತ್ತೇನೆ. ಈ ಕಥೆ ಕಾಲ್ಪನಿಕ ಮಾತ್ರ, ಇದು ವಯಸ್ಸಿಗರಿಗೆ ಮಾತ್ರ. ಕಥೆಯನ್ನು ಕೇಳಲು ಏರ್ ಫೋನ್ ಬಳಸಿ. ಬನ್ನಿ ಕಥೆ ಒಳಗೆ ಹೋಗೋಣ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಅನಿತಾ, ನನ್ನ ವಯಸ್ಸು 25, SLC ಓದುತ್ತಿರುವ ಮಂಜ ಒಂದು ರಾತ್ರಿ ಮಾಡಿದ ಎಡವಟ್ಟಿನ ಕಥೆಯನ್ನು ಹೇಳುವೆ. ನಮ್ಮ ಅಪ್ಪ ಅಮ್ಮನಿಗೆ ಮೂವರು ಮಕ್ಕಳು ನಾವು, ಒಬ್ಬ ತಮ್ಮನಿದ್ದಾನೆ, ಒಬ್ಬ ತಂಗಿ ಇದ್ದಾಳೆ. ಒಂದು ದಿನ ನಮ್ಮ ದೂರ ಸಂಬಂಧಿ ತೀರಿ ಹೋಗಿದ್ದಾರೆ ಎಂದು ಫೋನ್ ಬಂತು. ಅಪ್ಪಾಜಿ ಅಮ್ಮ ಹೋಗಲೇ ಬೇಕಾಗಿತ್ತು. ಆದರೆ ತಮ್ಮನಿಗೂ ತಂಗಿಗೂ ಎಕ್ಸಾಮ್ ಇತ್ತು. ಮೂವರನ್ನು ಬಿಟ್ಟು ಹೋಗಲು ಮನಸ್ಸು ಇರಲಿಲ್ಲ ಅವರಿಗೆ. ಪಕ್ಕದ್ಮನೆ ಸರಿತಾ ಆಂಟಿ ಅವರಿಗೆ ಹೇಳಿ ಹೋಗೋಣ ಎಂದು. ಆದರೆ ವಿಧಿಯಾಟ ಬೇರೆ ಇತ್ತು. ಅವರು ಕೂಡ ಮದುವೆಗೆ ಹೊರಟಿದ್ದರು ಗಂಡ ಹೆಂಡತಿ. ಅದಕ್ಕೆ ಅಪ್ಪ ಅಮ್ಮನ ಕೊಟ್ಟೆ. ಅವರು ಹೇಳಿದರು, ನಾವು ಮದುವೆಗೆ ಹೊಂಟಿದ್ದೇವೆ, ಮಂಜು ಸುಜಾತ ಇಬ್ಬರು ಮನೆಯಲ್ಲಿರುತ್ತಾರೆ, ನಿಮ್ಮನೆಯಲ್ಲಿ ಮಲಗಲು ಹೇಳುತ್ತೇವೆ. ನಮಗೂ ಇವರನ್ನು ಬಿಟ್ಟು ಹೇಗೆ ಹೋಗುವುದು ಎಂದು ಚಿಂತೆ ಆಗಿತ್ತು. ಬರುವವರೆಗೂ ಒಟ್ಟಿಗೆ ಇರುತ್ತಾರೆ ಎಂದು ಊರಿಗೆ ಹೊರಟರು. ಊಟವೆಲ್ಲ ಮುಗಿಸಿ ರಾತ್ರಿ ಮಂಜು ಅವರ ತಂಗಿ ಮನೆಗೆ ಬಂದರು. ಅವರ ತಂಗಿಯೂ ನನ್ನ ತಂಗಿಯೂ ತಮ್ಮನ್ನು ಬೇಗ ಮಲಗಿಕೊಂಡರು. ನಾವು ಒಂದು ಸ್ವಲ್ಪ ಹೊತ್ತು ಟಿವಿಯನ್ನು ನೋಡಿ ಮಲಗೋಣ ಎಂದೆ. ಅದಕ್ಕೆ ಮಂಜು ಸರಿ ನಾನು ಇಲ್ಲೇ ಸೋಫಾ ಶೆಟ್ಟಿ ಮೇಲೆ ಮಲಗುತ್ತೇನೆ ಎಂದ. ನಾನು ನಮ್ಮ ತಂಗಿಯರ ಜೊತೆ ಮಲಗುತ್ತೇನೆ ಎಂದು ಹೋದೆ. ನನಗೆ ಗಾಢವಾಗಿ ನಿದ್ದೆ ಬಂದಿತ್ತು. ಒಂದು ಹೊತ್ತಿನಲ್ಲಿ ಮಂಜು ಎದ್ದು ಬಂದು ನನ್ನ ಮಗ್ಲಲ್ಲಿ ಮಲಗಿಕೊಂಡಿದ್ದಾನೆ. ನನಗೆ ಗೊತ್ತಿಲ್ಲದೆ ನನ್ನ ಮೈಯ ಮೇಲೆ ಕೈ ಹಾಕಿ ನನ್ನ ಮುತ್ತುಗಳನ್ನು ಕೊಡುತ್ತಿದ್ದಾನೆ, ನನ್ನ ಮೊಲೆಗಳನ್ನು ಇದುಕುತ್ತಿದ್ದಾನೆ. ನನಗೆ ಇದೆಲ್ಲ ಕನಸಿನಲ್ಲಿ ನಡೆಯುತ್ತಿದ್ದೇನೆ ತಿಳಿದುಕೊಂಡಿದ್ದೇನೆ. ಏಕೆಂದರೆ ನನಗೆ ಆಗಾಗ ಕನಸಿನಲ್ಲಿ ಹೀಗೆ ನಡೆಯುತ್ತದೆ. ನನ್ನ ಚೂಡಿದಾರದ ಲಾಡಿಯನ್ನು ಬಿಚ್ಚಿದ್ದಾನೆ, ನನ್ನ ಚಡ್ಡಿಯನ್ನು ಕೆಳಗೆ ಇಳಿದಿದ್ದಾನೆ, ನನ್ನ ತುಟಿನಲ್ಲಿ ಬೆರಳಾಡಿಸುತ್ತಿದ್ದಾನೆ. ನನಗೆ ಎಚ್ಚರವಾಯಿತು. ಅದಕ್ಕೆ ನಾನು ಮಂಜು ಏನು ಮಾಡುತ್ತಿರುವೆ, ಹೀಗೆಲ್ಲ ಮಾಡುವುದು ತಪ್ಪು, ನಿಮ್ಮ ಅಪ್ಪ ಅಮ್ಮನಿಗೆ ನಮ್ಮ ಅಪ್ಪ ಅಮ್ಮನಿಗೆ ಹೇಳುವೆ. ಹಾಗೆಂದ ಕೂಡಲೇ ನನ್ನನ್ನು ಬಾಚಿ ತಪ್ಪಿಕೊಂಡು ತುಟಿಗೆ ತುಟಿಯನ್ನು ಸೇರಿಸಿದ. ನನಗೂ ಕೂಡ ನನಗೆ ತಿಳಿಯದೆ ಅವನಿಗೆ ಸಪೋರ್ಟ್ ಮಾಡಿದೆ. ಅವನು ಸಣ್ಣವನಾದರೂ ಕೂಡ ಇದರಲ್ಲಿ ಅನುಭವ ಇದೆ ಎಂದು ಅನಿಸುತ್ತದೆ. ನಾನು ಸಪೋರ್ಟ್ ಮಾಡಿದ ಕೂಡಲೇ ನನ್ನ ಬಟ್ಟೆಗಳನ್ನು ಬಿಚ್ಚಿ ಸರಿಯಾಗಿ ಮಾಡಿದ. ನನ್ನ ನರಳಾಟ ಜೋರಾಗಿತ್ತು. ಆದರೂ ಹೊಸ ಅನುಭವ ಖುಷಿಯನ್ನು ಕೊಡುತ್ತಿತ್ತು. ನನ್ನ ಎರಡು ಕಾಲುಗಳನ್ನು ಅವನ ಹೆಗಲಿ ಮೇಲೆ ಹಾಕಿ ನನ್ನ ಮೊಲೆಗಳನ್ನು ಹೀಗಿತ್ತಾ ಸರಿಯಾಗಿ ಬಾರಿಸಿದ. ತಪ್ಪು ಎಂದು ತಿಳಿದಿದ್ದರೂ ಆ ಖುಷಿಯ ಮುಂದೆ ಏನೂ ತೋಚಲಿಲ್ಲ. ಮಂಜು ನನಗೆ ಹೊಸ ಅನುಭವವನ್ನು ಕೊಟ್ಟ.